NTPC ಅಪ್ಲಿಕೇಶನ್ನ ಹಾಕಿದ ಎಲ್ಲ ಅಭ್ಯರ್ಥಿಗಳಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, NTPC ಅಂತ ಅಫಿಷಿಯಲ್ ಆಗಿ ಎಕ್ಸಾಮ್ ಡೇಟ್ ಕೂಡ ಅನೌನ್ಸ್ ಆಗಿದೆ. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ RRB NTPCಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾಯಿದ್ರೆ ಈ ನೋಟ್ಸು ತುಂಬ ಉಪಯೋಗ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ GK ಆಗಿರ್ಬೋದು. ಸ್ನೇಹಿತರೆ, GKಗೆ ಸಂಬಂಧಿಸಿದಂತೆ ಟಾಪಿಕ್ ವೈಸ್ ರೀ. ಟಾಪಿಕ್ ವೈಸ್ ಅಂದರೆ ಯಾವ ರೀತಿ ಅಂದ್ರೆ, ಭಾರತದ ರೈಲ್ವೆಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳು, ಅದೇ ರೀತಿ ಭಾರತ ನದಿಗಳು, ಕ್ರಿಕೆಟ್ಗೆ ಸಂಬಂಧಿಸಿದಂತೆ, ನೃತ್ಯಗಳಿಗೆ ಸಂಬಂಧಿಸಿದಂತೆ ಪ್ರತಿಯೊಂದು ಟಾಪಿಕ್ಗೆ ಒಂದು 50ರಿಂದ 60 ಟಾಪಿಕ್ ಹಾಕವ್ರಿ. ಅತಿ ಹೆಚ್ಚು ಬಾರಿ ಕೇಳದ ಪ್ರಶ್ನೆಗಳು ಇವಾಗಿರ್ತಾವೆ. ಫಿಕ್ಸ್ ಕ್ವಶನ್ ಬಂದ ಬರ್ತಾವ್ರಿ. ಇವು ನೀವು NTPCಗೆ ಗ್ರ್ಯಾಜುಯೇಟ್ ಲೆವೆಲ್ಗೆ ಮತ್ತು ಅದೇ ರೀತಿ ನಿಮ್ಮದು ಅಂಡರ್ ಗ್ರ್ಯಾಜುಯೇಟ್ ಏನು ಎಕ್ಸಾಮ್ ಅದಾವಲ್ಲ, ಇವು ಎರಡೂ ಎಕ್ಸಾಮ್ಗೆ ಕೂಡ ಯೂಸ್ ಆಗ್ತಾವೆ ರೀ. ಫಿಕ್ಸ್ ಕ್ವಶನ್ ಬಂದ ಬರ್ತಾವೆ. ಇಂಪಾರ್ಟೆಂಟ್ 1000 ಪ್ರಶ್ನೆಗಳು ಇರ್ತಾವೆ ರೀ. ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿದಂತೆ 15ರಿಂದ 20 ಅಥವಾ 30ರವರೆಗೂ ಕೂಡ ಪ್ರಶ್ನೆಗಳನ್ನ ತೆಗೆಯಲಾಗಿರ್ತದೆ. ಇನ್ನು ಅದೇ ರೀತಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸ್ ಕೂಡ ಕೊಡ್ತಾರೆ. ಇನ್ನು ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಡೀಟೇಲ್ಸ್ ನೋಟ್ಸು ಪ್ಲಸ್ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳು ಫಿಕ್ಸ್ ನಿಮ್ಮ ಎಕ್ಸಾಮ್ಗೆ ಯೂಸ್ ಆಗತ್ತಾವ್ರಿ. ಫಿಕ್ಸ್ ಕ್ವಶನ್ ಬಂದ ಬರ್ತಾವೆ. ಇನ್ನು ಅದೇ ರೀತಿ ಮೆಥಮೆಟಿಕ್ಸು ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಸಿಲೆಬಸ್ಸಲ್ಲಿರುವ ನೋಟ್ಸ್ ಐತ್ರಿ. ಸಿಲೆಬಸ್ ಅಂದ್ರೆ 70% ಸಿಲೆಬಸ್ ನೋಟ್ಸ್ ರೀ. ಇದು ಬಂದು ಕೇವಲ ಇಂಪಾರ್ಟೆಂಟ್ ರೀ. ಇಂಪಾರ್ಟೆಂಟ್ ಟಾಪಿಕ್ ಏನು ಜಾಸ್ತಿ ಯಾವ ಪ್ರಶ್ನೆ ಎದ್ರ ಮೇಲೆ ಬರ್ತಾವಲ್ಲ ರೀ, ಅಂಥ ಟಾಪಿಕ್ಗಳು ಮಾತ್ರ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಉಚಿತವಾಗಿ ಕೊಡ್ತಾರೆ. NTPCಗೆ ಸಂಬಂಧಿಸಿದಂತೆ ಎಕ್ಸ್ಪ್ಲೇನ್ ಮಾಡಿದ್ರಿ, ಸೂಪರ್ ಆಗಿದಾವೆ ರೀ, ಉಚಿತವಾಗಿ ಕೂಡ ನೀಡ್ತಾರೆ. ಅದೇ ರೀತಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ಕರೆಂಟ್ ಅಫೇರ್ಸ್ ಕೂಡ ಕೊಡ್ತಾರೆ. ಕರೆಂಟ್ ಕಳಿಸ್ತಾ ಇರ್ತಾರೆ. ಈಗ ಆಲ್ರೆಡಿ ಇವತ್ತಿಂದು ಕೂಡ ಕೊಟ್ಟು ಟೆಲಿಗ್ರಾಮ್ ಗ್ರೂಪಲ್ಲಿ ಅನೌನ್ಸ್ ಮಾಡಿದ್ದಾರೆ. ಇದ್ರ ಜೊತೆಗೆ ನಿಮಗೆ 7ನೇ ತರಗತಿ ಅಂತ 10ನೇ ತರಗತಿ NCERTದು ಯೂನಿಟ್ ವೈಸ್ ಶಾರ್ಟ್ಕಟ್ ನೋಟ್ಸ್ ಕೂಡ ಸಿಗ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸ್ ಕೂಡಿ ಮೊದಲಿಗೆ ನಿಮ್ಗೆ 500 ರೂಪಾಯಿಗಾಗಿ ನೀಡ್ತಿದ್ದಾರೆ. ಈಗ ಎಕ್ಸಾಮ್ ಕೂಡ ಡೇಟ್ ಅನೌನ್ಸ್ ಆದ ಕಾರಣ ಕೇವಲ 200 ರೂಪಾಯಿಗಾಗಿ ಈ ನೋಟ್ಸನ್ನು ನೀಡ್ತಾ ಇದ್ದಾರೆ. ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಆದರೆ ಈ ನೋಟ್ಸ್ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಕೇವಲ 200 ರೂಪಾಯಿಗೆ ಈ ಎಲ್ಲ ನೋಟ್ಸನ್ನು ಕಳಿಸ್ತಾರೆ. ಸ್ನೇಹಿತರೆ, ಫಿಕ್ಸ್ ಕ್ವಶನ್ ಇಂಪಾರ್ಟೆಂಟ್ ಪ್ರಶ್ನೆಗಳು ಇರ್ತಾವೆ ರೀ, ಯಾರು ಕೂಡ ಮಿಸ್ ಮಾಡ್ಕೋಕೆ ಹೋಗ್ಬೇಡ್ರಿ. ಯಾರೆಲ್ಲ ಅರ್ಜಿ ಸಲ್ಲಿಸಿರಿ, ಇಂಟ್ರೆಸ್ಟ್ ಇರೋರು ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ಮೆಸೇಜನ್ನು ಮಾಡಿ. ಸ್ನೇಹಿತರೆ, ನೀವು ನೋಡ್ಬೋದು, ಇದು ಅಫಿಷಿಯಲ್ ಆಗಿ ಬಂದ ಮಾಹಿತಿಯಾಗಿರ್ತದೆ. ಯಾವುದೇ ರೀತಿ ಫೇಕರ್ ಅಲ್ರಿ. ಗೌರ್ಮೆಂಟ್ ಇಂತ್ರ ಬಂದ ಅಫಿಷಿಯಲ್ ಆಗಿ, RRB ಇಂತ್ರ ಬಂದ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರ್ತದೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಇಲ್ಲಿ ಎಕ್ಸಾಮ್ ಎದರ್ದೈತಪ್ಪ ಅಂದ್ರೆ non technical popular categories graduate ಎಕ್ಸಾಮ್ಗೆ ಸಂಬಂಧಿಸಿದಂತೆ ಎಕ್ಸಾಮನ್ನು ಅನೌನ್ಸ್ ಮಾಡಿರ್ತಾರೆ. ಎಕ್ಸಾಮ್ ಯಾವ ನಡೀತಪ್ಪ ಅಂದ್ರೆ 5 ಜೂನ್ 2025ರಿಂದ 23 ಜೂನ್ 2025ರವರೆಗೂ ಕೂಡ ನಿಮ್ದು ನಡೀತಾರೆ. ಈ ಎಕ್ಸಾಮ್ ಬಂದು 5ರಿಂದ 23ರ ಜೂನ್ ತಿಂಗಳಲ್ಲಿ ನಡೀತಾರೆ. ಇದು ಕೇವಲ ಗ್ರ್ಯಾಜುಯೇಟ್ ಅಂದರೆ ಡಿಗ್ರಿ ಮೇಲಿನ ಅರ್ಜಿ ಸಲ್ಲಿಸಿರೋ ಅಂಥ ಅಭ್ಯರ್ಥಿಗಳಿಗೆ ಮಾತ್ರ ಇದು ಎಕ್ಸಾಮ್. ಹಾಗಿದ್ರೆ PUC ಲೆವೆಲ್ದು ಯಾವಾಗ ರೀ? ಇವ್ರದ್ದು ಮುಗಿದ ತಕ್ಷಣ ಒಂದು ವಾರದ ನಿಮ್ಮದು ಕೂಡ ಡೇಟನ್ನು ಅನೌನ್ಸ್ ಮಾಡ್ತಾರೆ. ನಿಮ್ಮದು ಕೂಡ ಎಕ್ಸಾಮ್ ಕೂಡ ಮುಗಿತಾರೆ. ನಿಮಗೂ ಕೂಡ ಕೇವಲ ಏನೋ ಒನ್ ಮಂತ್ ಮಾತ್ರ ಟೈಮ್ ಇರ್ತೈತೆ. ಇವ್ರದ್ದು ಮುಗಿಯಾಕೆ ಒಂದು 15 ದಿವಸ ಆದರೂ, ಇಲ್ಲಿದ್ದರೆ ಒಂದು 15 ದಿವಸ, ಕೇವಲ ಒಂದು 30 ದಿವಸದಾಗ ನಿಮ್ಮದು ಕೂಡ ಎಕ್ಸಾಮ್ ಬರ್ತಾವೆ ರೀ. ಆದಷ್ಟು ಯಾರೆಲ್ಲ ಸ್ಟಡಿ ಮಾಡಕತ್ತಿಲ್ಲ, ಆದಷ್ಟು ಸ್ಟಡಿ ಮೆಟೀರಿಯಲ್ನ ನಮ್ಮ ಕಡೆ ಆದರೂ ತೆಗೆದುಕೊಳ್ಳಿ. ಇದಕ್ಕಿಂತ ಕಡಿಮೆ, ನಮ್ಮ ಕಡೆಗಿಂತ ಕಡಿಮೆ ಎಲ್ಲಾದರೂ ಇಷ್ಟು ನೋಟ್ಸ್ ಏನಾದರೂ ಸಿಗ್ತಾರೆ, ಅವ್ರ ಕಡೆ ಆದರೂ ಕೂಡ ನೋಟ್ಸನ್ನು ತೆಗೆದುಕೊಂಡು ಕೂಡ ನೀವು ಕೂಡ ಸ್ಟಡಿಯನ್ನು ಮಾಡ್ಬೋದು. ಆಲ್ರೆಡಿ ಈಗ ಸಾಕಷ್ಟು ಅಭ್ಯರ್ಥಿಗಳಿಗೆ ಮೆಸೇಜ್ ಬರ್ತಾವ್ರಿ ಇನ್ನೇನು ಕೆಲವೇ ದಿನಗಳಲ್ಲಿ. ಅದೇ ರೀತಿ ನಿಮ್ದು ಹಾಲ್ ಟಿಕೆಟ್ನ ಯಾವಾಗ ಡೌನ್ಲೋಡ್ ಮಾಡ್ಕೋದಪ್ಪ ಅಂದ್ರೆ, ಎಕ್ಸಾಮ್ಗೆ 4 ದಿವಸದ ಬಿಫೋರನ್ನು ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರ್ತದೆ. ನಿಮ್ಗೆ ಆಲ್ರೆಡಿನ ಎಲ್ಲರಿಗೂ ಕೂಡ ಮೆಸೇಜನ್ನು ಕಳಿಸ್ತಾರೆ. ಡೇಟ್ ನಿಮ್ದು ಯಾವಾಗ ಇರ್ತದಂತೆ ಕಳಿಸ್ತಾರೆ ಅವರು. ಆ ಡೇಟ್ ನಿಮ್ಗೆ ಎಕ್ಸಾಮ್ ಡೇಟನ್ನು ಕಳಿಸ್ತಾರೆ. ಅದಕ್ಕಿಂತ 4 ದಿನ ಬಿಫೋರ್ ನಿಮ್ಮದು ನೀವು ಹೋಗಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿರ್ತದೆ.
ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, RRB NTPCಗೆ ಸಂಬಂಧಿಸಿದಂತೆ ಓಲ್ಡ್ ಪ್ರಶ್ನೆ ಪತ್ರಿಕೆ ಆಗಿರ್ತವೆ. ಇಲ್ಲಿ ನೋಡ್ಕೋಬೋದು ನೀವು, ಪ್ರತಿಯೊಂದನ್ನು ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಿರ್ತಾವೆ. ಕನ್ನಡ ಅಂದ್ರೆ ಕನ್ನಡ, ಇಂಗ್ಲೀಷ್ ಅಂದರೆ ಇಂಗ್ಲೀಷ್. ಸ್ನೇಹಿತರೆ, ಯಾರಿಗಾದ್ರೂ ಇವು ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ಕೂಡ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಬೋದು. ಅದ್ರ ಜೊತೆಯನ್ನು ಉಚಿತವಾಗಿ ಕೂಡ ಕಳಿಸ್ತಾರೆ. ನೋಡ್ಬೋದು, ಈ ರೀತಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದು ಇರ್ತಾವೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ, ಇವು ಬೇಕಾಗಿತ್ತಂದ್ರೆ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ. 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿದ್ರೆ ಈ ಎಲ್ಲ PDF ನೋಟ್ಸ್ಗಳನ್ನ ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವು ನೋಡ್ಬೋದು, GK GSಗೆ ಸಂಬಂಧಿಸಿದ ಆಲ್ರೆಡಿ ಏನು GKಗೆ ಸಂಬಂಧಿಸಿದ 1000 ಇಂಪಾರ್ಟೆಂಟ್ ಪ್ರಶ್ನೆಗಳೇನಿದ್ನಲ್ಲ, ಪ್ರತಿಯೊಂದು ಟಾಪಿಕನ್ನು ಇಲ್ಲಿ ಏನದಲ್ಲ, ಈ ಟಾಪಿಕ್ ಎಲ್ಲ ಕವರ್ ಮಾಡಿದ್ದಿರ್ತಾರೆ. ಈ ಟಾಪಿಕ್ಗೆ ಸಂಬಂಧಿಸಿದಂತೆ ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆಗಳನ್ನ ಕೇಳಲಾಗುತ್ತೆ. ಸಾಕಷ್ಟು ಟಾಪಿಕ್ ಇರ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ದ್ವೀಪಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆ ಯಾವ ರೀತಿ ಪ್ರಶ್ನೆಗಳು ಬಂದಿದ್ದು, ಅದಕ್ಕೆ ಸರಿಯಾದ ಉತ್ತರ. ಇದು ಅತಿ ಹೆಚ್ಚು ಬಾರಿ ಕೇಳಲಾದ ಪ್ರಶ್ನೆ ರೀ. ಫಿಕ್ಸ್ ಕ್ವಶನ್ ಬಂದ ಬರ್ತಾವೆ ರೀ. ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬೋದು, ಪ್ರತಿಯೊಂದು ಕೂಡ ಇರ್ತಾವೆ. ಇವು ನಿಮಗೆ NTPCಗೆ ಆಗಿರ್ಬೋದು, ಅದೇ ರೀತಿ RRB group ಡಿಗೆ, ಪ್ರತಿಯೊಂದು ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ಗೆ ಸಂಬಂಧಿಸಿದ ಪ್ರತಿಯೊಂದಕ್ಕೂ ಕೂಡ ಯೂಸ್ ಆಗ್ತಾರೆ. ಇಲ್ಲಿ ನೋಡ್ಕೋಬೋದು ನೀವೀಗ, ಇವೆಲ್ಲ ಪರೀಕ್ಷೆಗಳಿಗೂ ಕೂಡ ಇವು ಉಪಯುಕ್ತವಾದ ನೋಟ್ಸ್ ಆಗಿರ್ತವೆ. ಸ್ನೇಹಿತರೆ, ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕಾಣುವ ನಂಬರನ್ನು ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಸಂಪರ್ಕಿಸ್ಬೋದು, ತೆಗೆದುಕೊಳ್ಳಬೋದು. 9538151535 ನಂಬರ್ಗೆ ವಾಟ್ಸಪ್ ಮುಖಾಂತರ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಎಲ್ಲ ನೋಟ್ಸನ್ನು ಕೇವಲ 200 ರೂಪಾಯಿಗಾಗಿ ನೋಟ್ಸನ್ನು ನೀಡ್ತಾರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ನೋಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.